ಕ್ರಿಸ್ತ ಶಕ 1784. ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ವಾಸಿಸುವಂತ ಅದೊಂದು ಬುಡಕಟ್ಟು ಜನಾಂಗ. ಬುಡಕಟ್ಟು ಎಂದರ ನಿರ್ದಿಷ್ಟ ಪ್ರದೇಶದಲ್ಲಿ ನೆಲೆಸಿದ್ದು ನಿರ್ದಿಷ್ಟ ಭಾಷೆ ಮಾತಾಡುವಂಥ ಒಬ್ಬ ವೀರ ಶೂರ ಆ ಬುಡಕಟ್ಟು ಜನಾಂಗದ ಮುಖ್ಯಸ್ಥನಾಗಿ ಆ ಒಂದು ಪ್ರಾಂತ್ಯದಲ್ಲಿ ಬುಡಕಟ್ಟು ಜನಾಂಗದಲ್ಲಿ ಒಂದು ಅವರ ಹತ್ರ ಒಂದು ಮಾಣಿಕ್ಯ ಇರುತ್ತೆ. ಆ ಮಾಣಿಕ್ಯ ತುಂಬಾ ಶಕ್ತಿಯನ್ನು ಹೊಂದಿದ್ದು ಆ ಮಾಣಿಕ್ಯವನ್ನು ಮುಖ್ಯಸ್ಥನ ಕೈಯಿಂದ ದಿನಂಪ್ರತಿಯಲ್ಲಿ ಪೂಜೆ ಮಾಡಿಸುತ್ತಿದ್ದರು. ಒಂದು ದಿನ ಬುಡಕಟ್ಟು ಜನಾಂಗದ ಮೇಲೆ ದಾಳಿ ನಡೆಯುತ್ತೆ. ಮುಖ್ಯಸ್ಥ ತನ್ನ ಪ್ರಾಣವನ್ನು ಕೂಡ ಲೆಕ್ಕಿಸದೆ ತಮ್ಮವರನ್ನು ಕಾಪಾಡಿಕೊಳ್ಳಲು ಹೋರಾಡುತ್ತಾನೆ. ಆದರೆ ಬುಡಕಟ್ಟು ಜನಾಂಗದಲ್ಲಿ ಯಾರೂ ಕೂಡ ಉಳಿದಿರುವುದಿಲ್ಲ, ಎಲ್ಲರೂ ಸತ್ತು ಹೋಗಿರುತ್ತಾರೆ. ಆದರೆ ಮುಖ್ಯಸ್ಥ ಒಬ್ಬನೇ ಉಳಿದಿರುತ್ತಾನೆ. ಹೇಗೂ ಆಶಿಸಿ ಓಡಿ ಹೋಗುತ್ತಾನೆ. ಸುತ್ತಲೂ ಕಾಡು. ಆ ಕಾಡಿನಲ್ಲಿ ಒಂದು ಗುಹೆ ಇರುತ್ತೆ. ಆ ಗುಹೆಯೊಳಗೆ ಹೋಗುತ್ತಾನೆ. ಆ ಮಾಣಿಕ್ಯವನ್ನು ಆ ಗುಹೆಯೊಳಗೆ ಬಚ್ಚಿಟ್ಟು ತನ್ನ ಪ್ರಾಣವನ್ನು ಬಿಡುತ್ತಾನೆ.